ಪಾರ್ಲಿಮೆಂಟ್ದಿಂದ ಇವತ್ತ ಯುವ ಮಹಿಳಾ ಇವತ್ತ ಲೋಕಸಭಾ ಸದಸ್ಯರಿಗೆ ಎಲ್ಲ ಜನರ ಆಶೀರ್ವಾದ ಮಾಡಿದರು. ವಿಶೇಷ ಅಂದ್ರೆ ನಮ್ಮ ಚಿಕ್ಕೋಡಿ ಮತ್ತು ಈ ಪಾರ್ಲಿಮೆಂಟ್ದಿಂದ ಇವತ್ತ ಒಂದು ಲೋಕಸಭೆಗೆ ಒಂದು ಪ್ರತಿನಿಧಿಯಾಗಿ ಮಹಿಳೆ ನಾವು ಇಲ್ಲಿ ಎಲ್ಲರೂ ಆಶೀರ್ವಾದ ಮಾಡಿದರು. ನಿಜವಾಗ್ಲೂ ಸಮಸ್ತ ಎಲ್ಲ ನಮ್ಮ ಕಾರ್ಯಕರ್ತರಿಗೆ, ಜನರಿಗೆ ಪಕ್ಷ ಪರವಾಗಿ ಒಂದು ಅಭಿನಂದನೆ ಸಲ್ಲಿಸುತ್ತೇವೆ.
ಅಣ್ಣ, ಈಗ ಮುಂದೆ ಜಿಲ್ಲಾ ಪಂಚಾಯತ್
ಇಲ್ಲಿ ಯಾವಾಗಿಂದ ಹೈಕಮಾಂಡ್ದವರು ಇವತ್ತು ಪ್ರಿಯಾಂಕಾ ಜಾರಕಿಹೊಳಿ ಹೆಸರ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದರು, ಅವತ್ತಿಂದ ನಾನು ಆಗಲಿ, ನಮ್ಮ ಪ್ರಕಾಶ್ ಅಣ್ಣ ಹುಕ್ಕೇರಿ ಸಾಹೇಬರಾಗಲಿ, ಬ್ಲಾಕ್ ಅಧ್ಯಕ್ಷರೆಲ್ಲ ಕೂಡಿ ಮೀಟಿಂಗ್ ಮಾಡಿ ಇಡೀ ಒಂದೊಂದು ಜಡ್ಪಿದಿಂದ ನಮ್ಮ ಮನೆ ಮಗಳಂತ ಪ್ರಿಯಾಂಕಾ ಜಾರಕಿಹೊಳಿಗೆ ಅಭ್ಯರ್ಥಿ ಅಂತ ಕೊಟ್ಟಿದ್ದರು. ಈ ಭಾಗದಿಂದ ಹೆಚ್ಚಿನ ಮತದಿಂದ ಆಯ್ಕೆ ಮಾಡಬೇಕಂತ ನಾವು ಅವಾಗ ತೀರ್ಮಾನ ಮಾಡಿದ್ವಿ. ಒಂದು ಅವ್ರಿಗೂ ಕೂಡ ಇವತ್ತ ಒಳ್ಳೆ ಭವಿಷ್ಯ ಐತಿ. ಸಣ್ಣ ವಯಸ್ಸಿನಲ್ಲಿ ಒಂದು ಪಕ್ಷದವರು ಜವಾಬ್ದಾರಿ ಕೊಟ್ಟಿದ್ದರು. ಈ ಭಾಗದ ಏನು ಜನ ಅಭಿವೃದ್ಧಿ ಕಂಡಿದ್ದರು. ಅವ್ರ ತಂದೆಯವರ ಮಾರ್ಗದಲ್ಲಿ ಸುಮಾರು ಮೂವತ್ತು ವರ್ಷ ಸತತವಾಗಿ ಅವರು ರಾಜಕೀಯದಲ್ಲಿ ಆದರು. ಪ್ರಿಯಾಂಕಾ ಅವರು ಕೂಡ ಈ ಭಾಗದಾಗ ಇದೇ ರೀತಿ ಒಂದು ಡೆವಲಪ್ಮೆಂಟ್ ಮಾಡಿ ಜನರ ವಿಶ್ವಾಸ ಕಾಯಪಡ್ಬೇಕಂತ ನನಗೆ ಪೂರ್ಣ ಭರವಸೆ ಇದೆ.
ಅಣ್ಣ, ಈಗ ಕೊನೆಯದಾಗಿ ಈ ಮತದಾರರಿಗೆ ಮತ್ತೆ ಕಾರ್ಯಕರ್ತರಿಗೆ.
ಇವತ್ತ ನಮ್ಮ ಪಾರ್ಟಿದವ್ರಿಗೆ ಏನು ಗ್ಯಾರಂಟಿ ಕೊಟ್ಟಿದ್ದಾರೋ, ಒಳ್ಳೆ ಅಭ್ಯರ್ಥಿ ಮತ್ತು ಅಭಿವೃದ್ಧಿ ನೋಡ್ಕೊಂಡ ಇವತ್ತ ಎಷ್ಟು ಕೂಡ ಬಿಜೆಪಿದವರು ಎಷ್ಟು ಪ್ರಭಾವ ಇದ್ರು ಕೂಡ ಜನ ಒಳ್ಳೆ ಅಭ್ಯರ್ಥಿ ಮತ್ತು ಅಭಿವೃದ್ಧಿ ನೋಡಿ ಇವತ್ತು ಮತ ಹಾಕಿದರು. ಮುಂದಿನ ದಿನಮಾನದಲ್ಲಿ ಹೆಚ್ಚಿನ ಅಭಿವೃದ್ಧಿ ಮಾ- ಮಾಡಿ ಇದಕ್ಕೆ ಉತ್ತರವನ್ನು ಕೊಡ್ತೀವಿ.